ಸಚಿವರುಗಳು ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ವಿಷಯಗಳನ್ನು ಹೇಳಿದರು. ನಮಗೆ ಹೇಗೆ ಅನ್ಯಾಯ ಆಗ್ತಿದೆ, ಯಾವ ಸ್ವರೂಪದಲ್ಲಿ ಅನ್ಯಾಯ ಆಗ್ತಿದೆ, ಏನೇನು ಆಗ್ತಾ ಇದೆ, ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಆಗ್ತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಹೇಳ್ತಾ ಇದ್ರು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಭಾಷಣದ ಉದ್ದಕ್ಕೂ ಕೂಡ ಹೇಳ್ತಾ ಬಂದಿರುವಂತಹ ಅಂಕಿಅಂಶಗಳನ್ನು ಗಮನಿಸಿದಾಗ ಮತ್ತು ವಿಶೇಷವಾಗಿ ನೋಡಿ, ನಾವು ಕೊಡ್ತಾ ಇರುವಂತಹ ಗ್ಯಾರಂಟಿಗಳನ್ನು ಬಿಟ್ಟಿ ಭಾಗ್ಯ ಅಂತ ಹೇಳಿ ಎಲ್ಲ ಇವರೆಲ್ಲ ಟೀಕೆ ಮಾಡ್ತಾ ಇದ್ರು. ಈ ರೀತಿಯಾಗಿ ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಅಂತ ಹೇಳ್ತಾ ಇರುವಂಥದ್ದನ್ನು ಒಂದೊಂದೇ ಪಟ್ಟಿ ಮಾಡ್ತಾ ಹೋದ್ರು ಅವರು ಸಿದ್ದರಾಮಯ್ಯನವರು. ಎರಡು ಸಾವಿರ ರೂಪಾಯಿ ಕೊಡುವಂಥದ್ದು ಬಿಟ್ಟಿ ಭಾಗ್ಯನಾ, ಹಾಗೆಯೇ ಅಕ್ಕಿ ಕೊಡೋದು ಬಿಟ್ಟಿ ಭಾಗ್ಯನಾ, ಜೊತೆಗೆ ಕರೆಂಟ್ ಫ್ರೀ ಕೊಡುವಂಥದ್ದು ಬಿಟ್ಟಿ ಭಾಗ್ಯನಾ, ಮಹಿಳೆಯರು ಬಸ್ಸಲ್ಲಿ ಓಡಾಡುವಂಥದ್ದು ಬಿಟ್ಟಿ ಭಾಗ್ಯನ, ಈ ರೀತಿಯಾಗಿ ಹೇಳ್ತಾ ಹೇಳ್ತಾ ಅದರಲ್ಲಿ ಒಂದು ಮಾತನ್ನು ಹೇಳಿದ್ರು ನೋಡಿ, ನಾವು ಈ ವರ್ಗಗಳವರಿಗೆ ಇಂತಹ ಹಣವನ್ನು ಕೊಟ್ಟಾಗ, ಇಂತಹ ಯೋಜನೆಯನ್ನು ಕೊಟ್ಟಾಗ ಅದನ್ನು ಲೇವಡಿ ಮಾಡ್ತಾರೆ, ಇವ್ರಿಗೆ ಇಂಥವ್ರಿಗೆ ಕೊಡುವಂಥದ್ದನ್ನು ಲೇವಡಿ ಮಾಡ್ತಾರೆ ಅನ್ನುವಂತಹ ಮಾತುಗಳನ್ನು ಕೂಡ ಸಿದ್ದರಾಮಯ್ಯವರು ಹೇಳ್ತಾ ಹೋಗಿರುವಂಥದ್ದು ಸ್ಪಷ್ಟವಾಗಿ ಇಲ್ಲಿ ರಾಜಕೀಯದ ಒಂದಿಷ್ಟು ಸಂದೇಶವನ್ನು ರವಾನಿಸುವಂತಹ ಪ್ರಯತ್ನವನ್ನು ಸಿದ್ದರಾಮಯ್ಯವರು ಮಾಡಿರುವಂಥದ್ದು ಸ್ಪಷ್ಟ ಇದೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ವಿಶ್ಲೇಷಣೆಯನ್ನು ಮಾಡೋದಕ್ಕೆ ನನ್ನ ಜೊತೆಗೆ ಜಾಯ್ನ್ ಆಗಿದ್ದಾರೆ ಮಧು. ಮಧು, ಇಲ್ಲಿ ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರ ಭಾಷಣವನ್ನು ಗಮನಿಸಿದಾಗ ಅಂಕಿಅಂಶಗಳನ್ನು ಒಂದು ಕಡೆಯಲ್ಲಿ ಪಟ್ಟಿ ಮಾಡ್ತಾ ಹೋದರು. ರಾಜ್ಯಕ್ಕೆ ಹೇಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನ ಜಂತರ್ ಮಂತರ್ನಲ್ಲಿ ಹೇಳೋದ್ರ ಮೂಲಕ ಒಂದು ಕೇಂದ್ರ ಸರ್ಕಾರದ ವಿರುದ್ಧದ ವಾಗ್ದಾಳಿ ಅದೆಲ್ಲವೂ ಕೂಡ ಒಂದು ಭಾಗ ಆಯಿತು. ವಿಶೇಷವಾಗಿ ಲೋಕಸಭೆ ಚುನಾವಣೆ ಹತ್ರ ಆಗ್ತಾ ಇರುವಾಗ ಕೇಂದ್ರದಿಂದ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಮತ್ತು ಈ ಗ್ಯಾರಂಟಿ ಯೋಜನೆಗಳ ವಿಚಾರವನ್ನು ಕೂಡ ಪ್ರಸ್ತಾಪಿಸೋದ್ರ ಮೂಲಕ ಹೇಳಿರುವಂತಹ ಅಂಶವನ್ನು ಗಮನಿಸಿದ್ರೆ ಸಿದ್ದರಾಮಯ್ಯನವರು ಎಷ್ಟರ ಮಟ್ಟಿಗೆ ಜನರ ಒಂದು ನಾಡಿಮಿಡಿತಕ್ಕೆ ಸ್ಪಂದಿಸುವಂತಹ ಅಥವಾ ಸಿದ್ದರಾಮಯ್ಯನವರ ಮಾತಿನಿಂದಾಗಿ ಜನರು ಎಷ್ಟರ ಮಟ್ಟಿಗೆ ಹೌದು ಸಿದ್ದರಾಮಯ್ಯನವರು ಸರಿಯಾಗಿ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ಕೊಳ್ಳುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಇಲ್ಲಿ.
Hariprasad, absolute line and length ಇಟ್ಕೊಂಡು ಸಿದ್ದರಾಮಯ್ಯ ಮಾತನಾಡಿರುವಂಥದ್ದು ಇವತ್ತು ಜಂತರ್ ಮಂತರ್ ವೇದಿಕೆಯನ್ನ ಪಕ್ಷಾತೀತ ಪಕ್ಷಾತೀತ ಹೋರಾಟ ಅಂತ ಹೇಳ್ಕೊಂಡ್ರು ಕೂಡ ತಮ್ಮ ಪಕ್ಷ ರಾಜಕಾರಣ ಮತ್ತು ಆ ಪಕ್ಷದ ಆ ಗ್ಯಾರಂಟಿಯ ಒಂದು ಏನು ವೇದವಾಕ್ಯ ಏನಿತ್ತು, ಅವರು ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಮೂಲಕ ನಾವು ಎಲ್ಲರನ್ನ ತಲುಪುವ ಮತ್ತು ಆರ್ಥಿಕ ಚಟುವಟಿಕೆಗಳನ್ನ ಜಾಸ್ತಿ ಮಾಡುವ ಮತ್ತು ಬಡವರನ್ನು ಕೂಡ ಒಳಗೊಂಡ ಒಂದು ಹಣಕಾಸು ವ್ಯವಸ್ಥೆಯನ್ನ ನಾವು ಹೊಸದಾಗಿ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ಕೊಂತಾ ಇದ್ರು. ಅದರ ಒಂದು ಆ ಒಂದು ವಾದಕ್ಕೆ ವೇಗ ಕೊಡುವಂತಹ ಪ್ರಯತ್ನವನ್ನ ಒಂದು ರಾಜಕೀಯ ಭಾಷಣದ ಸ್ವರೂಪದಲ್ಲಿ ಇಲ್ಲಿ ಮಾಡಿರುವಂತದ್ದು. ಸಹಜವಾಗಿ ಏನು ಅವರ ಒಂದು ಬಿ ಕಾಂಗ್ರೆಸ್ನ ಭರವಸೆಗಳ ಮೇಲೆ ಮತ್ತು ಅವರ ಗ್ಯಾರಂಟಿಗಳ ಮೇಲೆ ಅತಿ ದೊಡ್ಡ ಆಕ್ಷೇಪ ಮತ್ತು ಏನು ಅನುಮಾನಗಳಿದ್ವು. ಏನು ಬಿಜೆಪಿಯ ಕಡೆಯಿಂದ, ಬಿಜೆಪಿಯ ದೆಹಲಿ ವರಿಷ್ಠರಿಂದ ಹಿಡಿದು ಇಲ್ಲಿನ ರಾಜ್ಯ ನಾಯಕರವರೆಗೂ ಕೂಡ ಪ್ರತಿಯೊಂದು ಭಾಷಣಗಳಲ್ಲೂ ಕೂಡ ಅದನ್ನೇ ಮಾತನಾಡ್ತಾ ಇದ್ದು, ಇದು ಏನು ಪ್ರಾಕ್ಟಿಕಲಿ ಪಾಸಿಬಲ್ ಇಲ್ಲದೆ ಇರುವಂತಹ ಒಂದು ವಿಚಾರ ಮತ್ತು ಇದನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ರೆ ಅದೆಲ್ಲವನ್ನು ಕೂಡ ಮಾಡಿ ತೋರಿಸಿ ಆಗಿದೆ. ಆದ್ರೆ ಅದೇ ಗ್ಯಾರಂಟಿ ವಿಚಾರವನ್ನ ಇಟ್ಕೊಂಡು ನಿರ್ಮಲಾ ಸೀತಾರಾಮನ್ ಅವರು ಅಧೀರ್ ರಂಜನ್ ಚೌಧರಿ ಅವರು ಕೇಳಿದಂತ ಪ್ರಶ್ನೆಯ ಸಂದರ್ಭದಲ್ಲಿ ಹೇಳಿದಂತ ಮಾತನ್ನು ಕೂಡ ಹೆಸರನ್ನ ಹೇಳದೆ ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಮತ್ತೊಮ್ಮೆ ವಾಗ್ದಾಳಿಯನ್ನ ಮಾಡಿದ್ರು. ನೀವು ಯಾವುದಕ್ಕೆ ವಿನಿಯೋಗ ಮಾಡಲಿಕ್ಕೆ ಆಗ ಆಗಬಾರ್ದಿತ್ತು ಅಥವಾ ವಿನಿಯೋಗ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ, ಅದೆಲ್ಲದಕ್ಕೂ ಕೂಡ ವಿನಿಯೋಗವನ್ನ ಮಾಡಿ ಆರು ತಿಂಗಳವರೆಗೂ ಕೂಡ ಆರಾಮಾಗಿದ್ದು, ಇವಾಗ ಆರು ತಿಂಗಳ ನಂತರ ಯಾಕೆ ಇಂತಹದ್ದೊಂದು ಗೂಬೆ ಕೂರಿಸುವ ಪ್ರಯತ್ನವನ್ನ ಕೇಂದ್ರದ ಮೇಲೆ ಮಾಡ್ತಾ ಇದ್ದಾರೆ ಮತ್ತು ಇಂತಹದೊಂದು ಹೊಸ ವಾದವನ್ನ ರಾಜಕೀಯ ಆಯಾಮದಲ್ಲಿ ಮಾಡ್ತಾ ಇದ್ದೀರಾ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು. ಆದರೂ ಕೂಡ ಅದೆಲ್ಲದರ ಹೊರತಾಗಿ ಏಳು ಕೋಟಿ ಜನರು ಕೂಡ ಈ ಒಂದು ಏನು ಪಕ್ಷಾತೀತವಾಗಿ ನಿಂತು ನಮ್ಮ ಹಕ್ಕನ್ನು ನಾವು ಕೇಳುವ ಅನ್ನುವಂಥ ಒಂದು ನರೇಟಿವ್ನ ಬಿಲ್ಡ್ ಮಾಡಿ ಇವತ್ತು ಒಂದು ಶಕ್ತಿ ಪ್ರದರ್ಶನವನ್ನ ರಾಜಕೀಯವಾಗಿ ಮಾಡಿದ್ದಾರೆ. ಇದು ಒಂದು ಕಡೆ. ಇನ್ನು ಅವರೇ ಹೇಳುವಂತಹ ಬಿಟ್ಟಿ ಭಾಗ್ಯ ಅಂತ ಕರಿತಾ ಇದ್ರಿ, ಬಿಟ್ಟಿ ಭಾಗ್ಯಕ್ಕೆ ಏನು ಕೊಟ್ಟು ಏನು ಕೊಡೋದು ತಪ್ಪ, ಜನರಿಗೆ ಇಂಥ ಒಂದು ಆರ್ಥಿಕವಾಗಿ ನೆರವಾಗೋದು ತಪ್ಪ ಅಂತ ಏನು ಪ್ರಶ್ನೆ ಕೇಳಿದರೆ ಅಲ್ಲಿ ಒಂದು ಏನು ಸಮಾಜವಾದ ಅಥವಾ ಸಮಸಮಾಜದ ನಿರ್ಮಾಣದ ಒಂದು ಏನು ವ್ಯಾಖ್ಯಾನವನ್ನು ಕೊಡ್ತಾ ಇದ್ದಾರೆ. ಅದೇ ವ್ಯಾಖ್ಯಾವನ್ನು ವ್ಯಾಖ್ಯಾನವನ್ನು ಬಿಜೆಪಿಯವರು ಕೂಡ ಬೇರೆ ರೀತಿ ಕೊಡ್ತಾರೆ. ಈಗ ಎಪ್ಪತ್ತೊಂದರ ಏನು ಪಾಪ್ಯುಲೇಷನ್ ಡಾಟಾ ಇಟ್ಕೊಂಡು ಆ ಒಂದು ಏನೋ ಸಮಯದಲ್ಲಿ ನೀತಿ ನಿರೂಪಣೆ ಮಾಡಿದ್ದಂಥ ಒಂದು ಅನುದಾನ ಹಂಚಿಕೆಯ ಸೂತ್ರ ಏನಿತ್ತು ಅದರ ಪ್ರಕಾರ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡುವಂತಹ ರಾಜ್ಯಗಳಿಗೆ ಒಂದು ಪಾಸಿಟಿವ್ ಏನು ಅಪ್ರೋಚ್ ರೀತಿ ಅಥವಾ ಅವರಿಗೆ ಇನ್ನೊಂದಷ್ಟು ಇನ್ಸೆಂಟಿವ್ ರೀತಿ ಹೆಚ್ಚು ಅನುದಾನವನ್ನು ಕೊಡಬೇಕು ಅಂತ ಏನು ಲೆಕ್ಕಾಚಾರವನ್ನು ಹಾಕಿತ್ತು. ಅವತ್ತು ಆ ಒಂದು ಆಧಾರದಲ್ಲಿ ಏನು ಹಂಚಿಕೆ ಆಗ್ತಾ ಇತ್ತು ಅನುದಾನ. ಅದಾದ ನಂತರ ಈಗ ಎರಡ್ ಸಾವಿರದ ಹನ್ನೊಂದರ ಏನು ಜನ ಜನಸಂಖ್ಯಾ ಏನು ಪ್ರಮಾಣವನ್ನ ಅನುಸರಿಸಿ ಅದನ್ನು ಕೂಡ ಕನ್ಸಿಡರ್ ಮಾಡಿ ಮತ್ತು ಜಿಯಾಗ್ರಫಿಕಲಿ ಅತಿ ದೊಡ್ಡ ರಾಜ್ಯಗಳಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇರುವಂತಹ ರಾಜ್ಯಗಳಲ್ಲಿ, ಸೇ ಫಾರ್ ಎಕ್ಸಾಂಪಲ್ ಉತ್ತರ ಪ್ರದೇಶ ಅಂತಹ ರಾಜ್ಯಗಳಲ್ಲಿ ಅಡ್ಮಿನಿಸ್ಟ್ರೇಟಿವ್ ಕಾಸ್ಟ್ ಜಾಸ್ತಿ ಇರುತ್ತೆ, ಆಡಳಿತಾತ್ಮಕ ವೆಚ್ಚದ ಹಿನ್ನೆಲೆ ಮತ್ತು ಬಡ ಜನರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರನ್ನ ಆಮೂಲಾಗ್ರವಾಗಿ ನಾವು ಮೇಲೆತ್ತಬೇಕು ಅನ್ನೋ ಕಾರಣಕ್ಕೆ ಕೊಡಬೇಕು. ಮತ್ತು ಜಿಯಾಗ್ರಫಿಕಲಿ ಅರಣ್ಯ ಪ್ರದೇಶ ಜಾಸ್ತಿ ಇರುವಂತಹ ರಾಜ್ಯಗಳಲ್ಲಿ ಬುಡಕಟ್ಟು ರಾಜ್ಯಗಳಿರ್ಬೋದು, ಈಸ್ಟರ್ನ್ ರಾಜ್ಯಗಳಿರ್ಬೋದು, ಏನು ಈಶಾನ್ಯ ರಾಜ್ಯಗಳು ಮತ್ತು ಜಾರ್ಖಂಡ್ ಅಂತಹ ಬುಡಕಟ್ಟು ರಾಜ್ಯಗಳು, ಅಂತಹ ಪ್ರದೇಶಗಳಲ್ಲಿ ಅಂತಹ ಜಾಗಗಳಲ್ಲಿ ಅರಣ್ಯ ಪ್ರದೇಶ ಜಾಸ್ತಿ ಇರೋದ್ರಿಂದ ಎಕನಾಮಿಕ್ ಆಕ್ಟಿವಿಟೀಸ್ಗೆ ಕಡಿಮೆ ಅವಕಾಶ ಇರುತ್ತೆ, ಅಂಥವಕ್ಕೂ ಕೂಡ ಜಾಸ್ತಿ ಅವಕಾಶವನ್ನು ಅನುದಾನದ ವಿಚಾರದಲ್ಲಿ ಕೊಡಬೇಕು ಅನ್ನುವಂಥ ಒಂದು ಹೊಸ ನೀತಿಯನ್ನ ಏನು ಹದಿನೈದನೇ ಹಣಕಾಸು ಆಯೋಗದ ಏನು ಲೆಕ್ಕಾಚಾರದಲ್ಲಿ ಹಂಚಿಕೆ ಆಗ್ತಾ ಇದೆ, ಅದನ್ನ ಇವರು ಆರೋಪ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈಸ್ಟರ್ನ್ ರಾಜ್ಯ ನಮಗೆ ಸೇರಿದ್ದಲ್ವಾ, ಜಾರ್ಖಂಡ್ ನಮಗೆ ಸೇರಿದ್ದಲ್ವಾ, ಇಂತಹ ಅಥವಾ ಬಿಹಾರ ರಾಜ್ಯ, ನೀವು ಗುಜರಾತ್ ಅಥವಾ ಉತ್ತರ ಪ್ರದೇಶವನ್ನ ಓಕೆ ನೀವು ಪೊಲಿಟಿಕಲಿ ಏನು ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿಕ್ಕೆ ಬಿಜೆಪಿ ಅವರು ಅಥವಾ ಸಕ್ಸಸ್ಫುಲ್ ಮಾಡಲ್ ಅಂತ ಹೇಳ್ಕೊಳ್ಳಿಕ್ಕೆ ಫಾಸ್ಟೆಸ್ಟ್ ಗ್ರೋಯಿಂಗ್ ಸ್ಟೇಟ್ಸ್ ಅಂತ ನೀವು ಪೊಲಿಟಿಕಲ್ ನರೇಷನ್ ಬಿಲ್ಡ್ ಮಾಡ್ಲಿಕ್ಕೆ ಅನುಕೂಲ ಮಾಡ್ಕೋತಾ ಇದ್ದಾರೆ ಅಂತ ಹೇಳೋದಾದ್ರೆ ಬಿಹಾರ ಅಥವಾ ಬೇರೆ ಬೇರೆ ಪಶ್ಚಿಮ ಬಂಗಾಳ ಇಂತಹ ರಾಜ್ಯಗಳಿಗೂ ಕೂಡ ಕೊಟ್ಟಿರುವಂತಹ ಅನುದಾನ ಮತ್ತು ಡಿ ಎಂ ಕೆ ಇರುವಂತಹ ತಮಿಳುನಾಡಿಗೆ ಕೊಟ್ಟಿರುವಂತಹ ಅನುದಾನವನ್ನು ಕೂಡ ಕನ್ಸಿಡರ್ ಮಾಡಬೇಕಲ್ವಾ ಅನ್ನುವಂಥ ಅನ್ನುವಂಥದ್ದನ್ನ ದೆಹಲಿಯ ಬಿಜೆಪಿ ನಾಯಕರು ಮತ್ತು ಇಲ್ಲಿನ ಬಿಜೆಪಿ ನಾಯಕರು ಕೂಡ ಮಾಡ್ತಾ ಇರುವಂತದ್ದು. ಜೊತೆಗೆ ಯು ಪಿ ಎ ಅವಧಿಯಲ್ಲಿ ಕೊಟ್ಟಿರುವಂತಹ ಏನು ಅನುದಾನ ಕಡಿಮೆ, ಈ ಒಂದು ಅನುದಾನ ಜಾಸ್ತಿ ಎನ್ ಡಿ ಎ ಅವಧಿಯಲ್ಲಿ ಅಂತ ಏನು ಹೇಳ್ತಾ ಇದ್ದಾರೆ, ಅದಕ್ಕೆ ಕಾಂಟ್ರಡಿಕ್ಟರಿ ಆಗಿ congress ಅವರು ಕೂಡ ಏನು ಪೊಲಿಟಿಕಲಿ ಕೂಡ ಹೆಲ್ಪ್ ಆಗುವಂತ ಒಂದು ನರೇಟಿವ್ ನ ಬಿಲ್ಡ್ ಮಾಡ್ತಾ ಇರುವಂತದ್ದು. ಮೈನಸ್ ಜಿ ಎಸ್ ಟಿ ಹೇಗೆ ನೀವು ಅದನ್ನ ಕನ್ಸಿಡರ್ ಮಾಡಲಿಕ್ಕೆ ಸಾಧ್ಯ? ಯು ಪಿ ಎ ಅವಧಿಯಲ್ಲಿ ಜಿ ಎಸ್ ಟಿ ಇರಲಿಲ್ಲ, ಇವಾಗ ಮೋರ್ ಆಫ್ ಸೆಂಟ್ರಲೈಸೇಷನ್ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಸಂಗ್ರಹವೂ ಕೂಡ ಜಾಸ್ತಿ ಆಗಿದೆ. ಇಪ್ಪತ್ನಾಲ್ಕೂವರೆ ಲಕ್ಷ ಕೋಟಿ ಇದ್ದಂತ ಬಜೆಟ್ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಅವಧಿಯಲ್ಲಿ ಅದು ನಲವತ್ತೈದು ಲಕ್ಷ ಕೋಟಿಗೆ ಹೋಗಿರೋದ್ರಿಂದ ಆ ಒಂದು ಹೋಲಿಕೆ ತುಂಬಾ ಅಜಗಜ ವ್ಯತ್ಯಾಸ ಆಗುತ್ತೆ. ಸಂಗ್ರಹ ಜಾಸ್ತಿ ಆದಾಗ, ನಮ್ಮ ಕೊಡುಗೆ ಜಾಸ್ತಿ ಆದಾಗ ಸಹಜವಾಗಿ ನಾವು ಕೇಳುವಂತಹ ಹಕ್ಕು ಕೂಡ ದೊಡ್ಡ ಮಟ್ಟದಲ್ಲಿ ಇರಬೇಕಾಗತ್ತೆ. ಆದ್ರೆ ಇಪ್ಪತ್ತೈದು ಜನ ಸಂಸದರನ್ನು ಹೊಂದಿರುವಂತಹ ಬಿಜೆಪಿ ಅಥವಾ ಬಿಜೆಪಿಯ ಸಂಸದರುಗಳು ಇದುವರೆಗೆ ಯಾವುದೇ ಒಂದು ಧ್ವನಿಯನ್ನು ಎತ್ತಿಲ್ಲ. ನಾವು ಶಾಸನಸಭೆಯಲ್ಲೂ ಕೂಡ ಈ ಒಂದು ವಿಚಾರದಲ್ಲಿ ಪ್ರತಿಪಕ್ಷದಲ್ಲಿ ಇದ್ದಾಗಲೂ ಕೂಡ ಮಾಡಿದ್ವಿ, ಇವತ್ತು ಕೇಳ್ತಾ ಇದೀವಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ರಾಜಕೀಯವಾಗಿ ಅಂದ್ರೆ ಆರ್ಥಿಕ ಏನು ವ್ಯಾಖ್ಯಾನವನ್ನು ಇಟ್ಕೊಂಡ್ರು ಕೂಡ ಆರ್ಥಿಕ ಹಕ್ಕಿನ ಒಂದು ಆಧಾರದಲ್ಲಿ ರಾಜಕೀಯ ಹಕ್ಕು ಸ್ವಾಮ್ಯವನ್ನ ಸ್ಥಾಪಿಸುವಂತ ಒಂದು ಪ್ರಯತ್ನವನ್ನ ಸ್ಲೈಟ್ಲಿ ಮಾಡಿದರೆ ಅಂತ ಕಾಣಿಸ್ತಾ ಇದೆ. ಆದರೆ ಕರ್ನಾಟಕದ ಜನರು, ಯಾಕಂದ್ರೆ ಮೋರ್ ಆಫ್ ಈಗ ಮೋದಿಯ ವರ್ಚಸ್ಸು, ವರ್ಚಸ್ಸಿನ ಮೇಲೆ ಶ್ರೀರಾಮ ಮಂದಿರದ ಆಶೀರ್ವಾದ ಇದೆಲ್ಲವೂ ಇರೋದ್ರಿಂದ ಈಗಾಗಲೇ ಒಂದು ಟ್ರೇಲರ್ ರೀತಿ ಅಕ್ಷತೆ ಕಾಳು ಮುಖ್ಯನಾ ಅಥವಾ ನಿಮಗೆ ಅನ್ನಭಾಗ್ಯದ ಕಾಳು ಮುಖ್ಯನಾ ಅಂತ ಮಾಗಡಿ ಬಾಲಕೃಷ್ಣ ಅವರು ಹೇಳಿದ್ರು. ಅದಕ್ಕೆ ಅದಾದ ನಂತರ ಸುರೇಶ್ ಅವರು ಕೊಟ್ಟಂತ ಹೇಳಿಕೆಯ ಒಂದು ವ್ಯತಿರಿಕ್ತ ನರೇಶನ್ ಅಥವಾ ಕಾಂಟೆಕ್ಸ್ಚುಯಲ್ ರೆಫರೆನ್ಸ್ ಅನ್ನ ಮೀರಿ ಬಂದಂತ ಒಂದು ವ್ಯಾಖ್ಯಾನಗಳು ಮತ್ತು ಆಂಟಿ ನ್ಯಾಷನಲಿಸಮ್ ಆದಂತ ಸಂದರ್ಭದಲ್ಲಿ ಈಗ ಕೊಡ್ತಾ ಇರುವಂತ ಈ ಒಂದು ನನ್ನ ತೆರಿಗೆ ನನ್ನ ಹಕ್ಕು ಅಂತ ಒಂದು ವ್ಯಾಖ್ಯಾನ ಅಥವಾ ಆ ಒಂದು ಪ್ರತಿಭಟನೆ ಅಥವಾ ಧ್ವನಿ ಬೇರೆ ಸೌತ್ ಇಂಡಿಯನ್ ಸ್ಟೇಟ್ಸ್ಗಳಿಗೆ ಮಾಡೆಲ್ ಆಗಿ ಕಾಣಿಸ್ತಿರ್ಬೋದು. ಈಗಾಗಲೇ ಕೇರಳ ನಾವು ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ, ಡಿ ಎಂ ಕೆ ಕೂಡ ಅವರು ಕೂಡ ಪ್ರತಿಭಟನೆಯ ತಯಾರಿಯಲ್ಲಿದ್ದಾರೆ. ತೆಲಂಗಾಣ ಸಹಜವಾಗಿ ಇವ್ರದೇ ಪಕ್ಷ ಇರೋದ್ರಿಂದ ಅಲ್ಲಿಂದಲೂ ಕೂಡ ಧ್ವನಿ ಎದ್ದೇಳೆ ಖಂಡಿತ ಬರುತ್ತೆ. ಸೊ ಆದರೆ ಒಟ್ಟಾರೆ ದಕ್ಷಿಣದ ಕೂಗನ್ನ ಮತವಾಗಿ ಹೇಗೆ ಪರಿಗಣಿಸ್ತಾರೆ, ಪರಿವರ್ತಿಸ್ತಾರೆ ಅನ್ನುವಂಥದ್ದು ಕುತೂಹಲ ಇದ್ದೇ ಇದೆ ಹರಿಪ್ರಸಾದ್. ಅದನ್ನ ಕರ್ನಾಟಕದ ಜನತೆ ಈಗಿರುವಂಥ ಇಪ್ಪತ್ತೈದು ಬಿಜೆಪಿ ಸಂಸದರ ಸಂಖ್ಯೆಗೆ ಅಷ್ಟಕ್ಕೆ ಅಷ್ಟೇ ಅಷ್ಟೇ ಪ್ರಮಾಣದ ಒಂದು ಪ್ರತಿಕ್ರಿಯೆಯನ್ನು ಕೊಡ್ತಾರಾ ಅಥವಾ ಅದು ಕಡಿಮೆ ಆಗುತ್ತಾ? ಕಡಿಮೆ ಆಗೋದಾದ್ರೆ ಇಂತಹ ಒಂದು ಪ್ರಾದೇಶಿಕತೆ, ಯಾಕಂದ್ರೆ ಅಲ್ಟ್ರಾ ನ್ಯಾಷನಲಿಸಮ್, ಅಲ್ಟ್ರಾ ಹಿಂದುತ್ವ ಅಂತ ಬಂದಂಥ ಸಂದರ್ಭದಲ್ಲಿ ಬಿಜೆಪಿಗೆ ಸರಿಸಮಾನ ಸರಿಸಮಾನವಾಗಿ ನಿಲ್ಲುವಂಥ ಯಾವುದೇ ಒಂದು ಲೆಕ್ಕಾಚಾರ ಕಾಂಗ್ರೆಸ್ನೊಳಗೆ ಇಲ್ಲ. ಅದು ಅವರಿಗೂ ಕೂಡ ಗೊತ್ತಿದೆ, ಅಲ್ಲಿ ಇಲ್ಲಿರುವಂಥ ಪ್ರತಿ ಕಟ್ಟಾಳುವಿಗೂ ಕೂಡ.
ಓಕೆ
ಈ ಹಿನ್ನೆಲೆಯಲ್ಲಿ ಯಾವ ರೀತಿ ಕನ್ವಿನ್ಸ್ ಮಾಡ್ತಾರೆ ಈ ಒಂದು ಅಲ್ಟ್ರಾ ಪ್ರಾದೇಶಿಕತೆ ಅನ್ನುವಂಥದ್ದು ಕುತೂಹಲ ಇದ್ದೇ ಇದೆ ಹರಿಪ್ರಸಾದ್.
ಓಕೆ ಧನ್ಯವಾದ ಮಧು ತಮ್ಮೆಲ್ಲ ಅಪ್ಡೇಟ್ಸ್ಗೆ ಹಾಕಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.